ಕಾರ್ಯದರ್ಶಿಗಳು ಶ್ರೀಯುತ ವಸಂತ್ ಕುಮಾರ್ ಅವರು ಮಾಲೂರು, ಶ್ರೀಯುತ ಲೋಕೇಶ್ ಅವರು ಮಾಲೂರು, ಶ್ರೀಯುತ ಭರತ್ ರಾಮ್ ರವರು, ಹಾಗೆ
ಸಾಮಾ ಬಾಬು ಸರ್ ದಯವಿಟ್ಟು ವೇದಿಕೆ ಬರಬೇಕು.
ಬಬ್ಲು
ಸಾಮಾ ಬಾಬು ಸರ್ ದಯವಿಟ್ಟು ಸಾಹೇಬರು ಕರೀತಾರೆ, ವೇದಿಕೆಗೆ ಬರುವಂತೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ please.
Left rider left cover ಭಾಗದಿಂದ ಟ್ಯಾಕಲ್ ಮಾಡುವಂತ ಪ್ರಯತ್ನ ಇತ್ತು, ಡುಬ್ಕಿ ಹೊಡೆದು ಇನ್ನೇನು ಒಂದ್ ಸ್ವಲ್ಪ ಅಂದ್ರೆ ಮಂಗಳೂರಿಗರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾ ಇದ್ದ ಬಬ್ಲು. ಅದರ ಅದ್ಭುತವಾದಂತಹ ಟ್ಯಾಕಲ್, ಸಂಘಟಿತ ಹೋರಾಟ ಡಿ ಕೆ ಮಂಗಳೂರು ತಂಡದ ಆಟಗಾರ. It's a do or die. Vignesh Shetty, Dakshina Kannada ಮಂಗಳೂರಿನ ಯುವ ದಾಳಿಗಾರ. ನಾಲ್ಕು ಮೂರು ಒಂದು ಅಂಕದ ಮುನ್ನಡೆಯಲ್ಲಿ Dakshina Kannada Mangaluru super tackle on ಆಗಿದೆ. ದೇವು ಡಿಫೆನ್ಸ್ ಭಾಗದಲ್ಲಿ ದೇವು ಅವರಿಂದ ಮಿಸ್ಟೇಕ್ ಅಂತ ಎಸ್ಕೇಪ್ ವಿಘ್ನೇಶ್ ಶೆಟ್ಟಿಗೆ. ಐದು ಮೂರು ಎರಡು ಅಂಕದ ಮುನ್ನಡೆಯಲ್ಲಿ ದಕ್ಷಿಣ ಕನ್ನಡ ಮಂಗಳೂರು.
ನಮ್ಮ ಕಬಡ್ಡಿ ಉತ್ಸವಕ್ಕೆ ನಮ್ಮ ಕೋಲಾರ ಜಿಲ್ಲೆ ಎಲ್ಲ ಮಾಧ್ಯಮದ ಮಿತ್ರರು ಬಹಳ ಸಹಕಾರ ನೀಡ್ತಾ ಇದ್ದಾರೆ, ಬಹಳ ಪ್ರಚಾರ ನೀಡಿದ್ದಾರೆ. ಎಲ್ಲ ಮಾಧ್ಯಮದ ಮಿತ್ರರು ಸಹ ನಮ್ಮ ಅಸೋಸಿಯೇಷನ್ ಪರವಾಗಿ, ಕಾರ್ಯಕ್ರಮ ಪರವಾಗಿ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದಾರೆ.
ಎಸ್, ಒಂದು ಅಡ್ವಾನ್ಸ್ ಟ್ಯಾಕಲ್ ಇತ್ತು ಗಿರೀಶ್ ಅಲ್ಲಿ. ಕೋಲಾರ್ ಸೂರ್ಯರವರು, ಮಹೇಶ್ ಕಬಡ್ಡಿರವರು, ದೇವರಾಜ್ರವರು, ಸಂತೋಷ್ ರವರು, ಕಿರಣ್ ರವರು, ಹಾಗೆ ಬ್ಯಾಲಳ್ಳಿ ಚಂದ್ರರವರು, ಎಲ್ಲ ನಮ್ಮ ಯುವಕರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಎಸ್, ಗಿರೀಶ್ ದಾಳಿ ವಿಭಾಗದಲ್ಲಿ ಬೆಂಗಳೂರು ಸಿಟಿ ತಂಡದ
ಸೊಗಸಾಗಿ ಈ ಒಂದು ಏನೋ ವಿದ್ಯುತ್ ಶಕ್ತಿ ಇದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಧನ್ಯವಾದ ಒಂದು ಮೆಸ್ಕಾಂ ತಂಡಕ್ಕೆ.
ಮಂಗಳೂರು ಸೂಪರ್ ಟ್ಯಾಕಲ್ ಆನ್ ಆಗಿದೆ. ವಿಘ್ನೇಶ್ ಶೆಟ್ಟಿ ಡೈವಿಂಗ್ ಆಂಕಲ್ ಹೋಲ್ಡ್ಗಾಗಿ ಪ್ರಯತ್ನ ಇತ್ತು. ನಿರಂತರವಾಗಿ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ Bengaluru city. Third raid Bengaluru city ತಂಡಕ್ಕೂ ಸಹ ಮಾಡು ಇಲ್ಲವೇ ಮಾಡಿ. ಕರೋ ಯಮ್ಮರು ಮಾಡು ಇಲ್ಲವೇ ಮಡಿ ಅಂಕವನ್ನು ಪಡಿತಾನ ಬೆಂಗಳೂರು ಸಿಟಿ ತಂಡದ ಗಿರೀಶ್. ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ, ಸಾಕಷ್ಟು ವೇಗದ ದಾಳಿ, ಅದ್ಭುತವಾದ ಬ್ಲಾಕ್ ಹಾಗೂ ಡ್ಯಾಶ್, ಒಂದು ಪವರ್ಫುಲ್ ಡ್ಯಾಶ್ ನೊಂದಿಗೆ ದಕ್ಷಿಣ ಕನ್ನಡ ಮಂಗಳೂರು ತಂಡದ ಆಟಗಾರ ಒಂದು ಅಂಕವನ್ನು ಇಲ್ಲಿ ಪಡ್ಕೊಳ್ತಾ ಇದ್ದಾರೆ. ಜಾಲಿ ಜಾಲಿ
ತಂಡಕ್ಕೆ ಟಿಪ್ಸ್ ನೀಡ್ತಾ ಇದ್ರು. ಮ್ಯಾಚ್ ಮುಗಿದ ಮೇಲೆ ಚಿಪ್ಸ್ ನೀಡ್ತಾರೆ. ಈ ಕೊಟ್ಟಿದ್ದು ಟಿಪ್ಸ್, ಮ್ಯಾಚ್ ಮುಗಿದ ಮೇಲೆ ಚಿಪ್ಸ್.
ಈ ಒಂದು ವೇದಿಕೆಯಲ್ಲಿ
ಎಸ್, ಮತ್ತೊಂದು ಪವರ್ಫುಲ್ ಡ್ಯಾಶ್.
ಈ ಒಂದು ವೇದಿಕೆಯಲ್ಲಿ ನಮ್ಮ ಸಮಾಜ ಸೇವಕರು, ನಮ್ಮೆಲ್ಲರ ಆತ್ಮೀಯರು ಸಿ ಎಂ ಆರ್ ಶ್ರೀನಾಥ್ ಅಣ್ಣನವರ ಒಂದು ಗೌರವ ಸನ್ಮಾನವನ್ನು ನಿರ್ವಹಿಸಲಾಗುತ್ತೆ ನಮ್ಮ ಅಸೋಸಿಯೇಷನ್ ಪರವಾಗಿ. ಪ್ಲೀಸ್ ರೆಡಿ ಮಾಡ್ಕೊಳ್ಳಿ. ನೋಡಿ, ನಂಬರ್ ತ್ರೀ ಪೆಟ್ಟು ಬಿದ್ದರೂ ಕೂಡ ತಲೆಗೆ ಪಟ್ಟು ಬಿಡದೆ ಆಡ್ತಾ ಇದ್ದಾನೆ. ಊಹಿಸಿ, ಯಾರವನು ಯಾರವನು? ಎಸ್, ಸಿ ಎಂ ಆರ್ ಶ್ರೀನಾಥ್ ಅವರಿಗೆ ಈ ಒಂದು ವೇದಿಕೆಯಲ್ಲಿ ಸನ್ಮಾನ ನಿರ್ವಹಿಸಲಾಗಿ. ಚಪ್ಪಾಳೆ ಜೋರಾಗಿ ಪ್ಲೀಸ್. ಬಹಳ ಸೊಗಸಾಗಿ ಅವರು ಯಾವುದೇ ಇವೆಂಟ್ಸ್ ನಡೀಲಿ, ಈ ಒಂದು ಅಸೋಸಿಯೇಷನ್ ಪರವಾಗಿ, ನಮ್ಮ ಅಸೋಸಿಯೇಷನ್ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಈ ಒಂದು ಗೌರವ ಸನ್ಮಾನದೊಂದಿಗೆ. Thank you very much sir.
S, eleven four in favour of Dakshina Kannada Mangaluru.
ಧನ್ಯವಾದ sir.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸನ್ಮಾನ್ಯ ಶ್ರೀಯುತ C M R Srinath sir ಅವರಿಗೆ, ಸಮಾಜ ಸೇವಕರು, ಇನ್ನೊಂದು ಸ್ವಲ್ಪ ಹೊತ್ತು.
ಅನಿಲ್ ಸರ್, ನಮ್ಮ ಖ್ಯಾತ ಕಬಡ್ಡಿ ಖೋ ಖೋ ಆಟಗಾರರು ಅನಿಲ್ ಸರ್, ಅಯ್ಯ ಸರ್, ದಯವಿಟ್ಟು ವೇದಿಕೆ ಬರಬೇಕು ಪ್ಲೀಸ್.
ಎಸ್, ಉತ್ತಮವಾದ ತೊಡೆಯಲ್ಲಿ Dakshina Kannada
Hearty welcome sir. Anil sir ಹೆಸರಾಂತ ಖೋ ಖೋ ಆಟಗಾರರು, ಅವರಿಗೆ ಗೌರವ ಸನ್ಮಾನವನ್ನು ನೀಡಲಾಗ್ತಾ ಇದೆ.
ಮಂಗಳೂರು.
ನಮ್ಮ ಕೋಲಾರ ಜಿಲ್ಲಾ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷರು ಹಾಗೂ ನಮ್ಮೆಲ್ಲ ನೆಚ್ಚಿನ
ಕೋಲಾರ ಸೂರ್ಯರವರು, ಮಹೇಶ್ ಕಬಡ್ಡಿರವರು, ದೇವರಾಜ್ರವರು, ಸಂತೋಷ್ ರವರು, ಕಿರಣ್ ರವರು, ಹಾಗೆ ದಯಲಳ್ಳಿ ಚಂದ್ರರವರು, ಎಲ್ಲ ನಮ್ಮ ಯುವಕರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಎಸ್, ಗಿರೀಶ್ ದಾಳಿ ವಿಭಾಗದಲ್ಲಿ ಬೆಂಗಳೂರು ಸಿಟಿ ತಂಡದ ಎಸ್ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಕ್ಷಿಣ ಕನ್ನಡ ಏನು ಒಂದ್ ಸ್ವಲ್ಪ ಅಂದ್ರೆ ಮಂಗಳೂರಿಗರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾ ಇದ್ದ ಬಬ್ಲು. ಅದು ಅದ್ಭುತವಾದಂತಹ ಟ್ಯಾಕಲ್, ಸಂಘಟಿತ ಹೋರಾಟ. ಡಿ ಕೆ ಮಂಗಳೂರು ತಂಡದ ಆಟಗಾರ. ಅಫಿಷಿಯಲ್ ಟೈಮ್ ಔಟ್. ಒಂದ್ ಸ್ವಲ್ಪ ಫಸ್ಟ್ ಏಡ್ ನೀಡಿ. ನಮ್ಮ ಆರೋಗ್ಯ ಇಲಾಖೆಯವರು ಮೂರು ದಿನದಿಂದ ಸರ್ಕಾರಿ ಆಸ್ಪತ್ರೆ ಕೋಲಾರ.
ಜೊತೆಗೆ ಐವತ್ತು ಸಾವಿರ ನಗದು ಬಹುಮಾನ ಹಾಗೂ ಆಕರ್ಷಕ ಟಗರನ್ನು ನೀಡಿ ಗೌರವಿಸಲಾಗ್ತಾ ಇದೆ. Come on boys, come on boys. First place goes to, ಬಹಳ ಸೊಗಸಾಗಿ ಆಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯವರು. ಅವರು ಬರೀ ಅವ್ರ ಜಿಲ್ಲೆಗೆ ಕೀರ್ತಿ ತಂದಿಲ್ಲ, ಎಂಟೈರ್ ಟೂರ್ನಮೆಂಟ್ಗೆ ಕೀರ್ತಿ ತಂದಿದ್ದಾರೆ. ಭಗವಂತ ಅವರಿಗೆ ಖಂಡಿತವಾಗ್ಲೂ ಆರೋಗ್ಯವನ್ನ, ಆನಂದವನ್ನ, ಐಶ್ವರ್ಯ ಭಾಗ್ಯವನ್ನ ದಯಪಾಲಿಸಲಿ. ಮೊದಲು ನಾನು ಎಲ್ಲ ಆಟಗಾರರಿಗೆ ಆರೋಗ್ಯ ಭಾಗ್ಯವನ್ನ ಕರುಣಿಸಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಮೊದಲು ಆರೋಗ್ಯ ಭಾಗ್ಯ ಬಂದ್ಬಿಡ್ಲಿ, ಇನ್ನು ಮಿಕ್ಕಿದ ಎಲ್ಲ ಭಾಗ್ಯಗಳು ಅವರೇ ಪಡ್ಕೊಳ್ತಾರೆ. ಡೆಫಿನೆಟ್ ಆಗಿ ಬರುತ್ತೆ. ಒಂದು ಬಂದ್ರೆ ಸಾಕು, ಇನ್ನೆಲ್ಲ ಬರುತ್ತೆ. ಎಸ್, ಜೋರಾಗಿ ಚಪ್ಪಾಳೆ ಕೊಡಿ. ನಮ್ಮ ದಕ್ಷಿಣ ಕನ್ನಡದ ಬಾಲಕರು ಈ ಬಾರಿ ಕೋಲಾರಮ್ಮ ಉ- ಕಬಡ್ಡಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. Congratulations boys. ಕೊನೆಗೂ ಮಂಜುನಾಥನ ಕೃಪೆ ಅವರ ಮೇಲೆ ಇದೆ. ಕೋಲಾರಮ್ಮನ ಕೃಪೆ ಎಂಟ ಎಲ್ಲ ತಂಡಗಳ ಮೇಲೆ ಇದೆ. Come on, boys. ಅವರಿಗೆ ಐವತ್ತು ಸಾವಿರ ನಗದು ಬಹುಮಾನ ಮತ್ತು ಗಾರ್ಡನ್ ಸಿಟಿ ಇತ್ಯಾದಿ ಇತ್ಯಾದಿಯಿಂದ ಕರೆಯಲ್ಪಡುವ ಬೆಂಗಳೂರು ಬಾಯ್ಸ್. ಬೆಂಗಳೂರು ಬಾಯ್ಸ್ ಈ ಬಾರಿ ರನ್ನರ್ ಅಪ್ ಆಗಿದ್ದಾರೆ. ಇವರಿಗೆ ಮೂವತ್ತು ಸಾವಿರ ನಗದು ಬಹುಮಾನವನ್ನು ನೀಡಲಾಗ್ತಾ ಇದೆ. ಜೊತೆಗೆ ಆಕರ್ಷಕ ಟ್ರೋಫಿಯನ್ನ ನೀಡಲಾಗ್ತಾ ಇದೆ. ರನ್ನರ್ ಅಪ್ ಟ್ರೋಫಿ ಬೆಂಗಳೂರು ಬಾಲಕರಿಗೆ. ಸೆಕೆಂಡ್ ಈ ವರ್ಷ ರನ್ನರ್ ಅಪ್ ಆಗಿದ್ದಾರೆ. ಮುಂದಿನ ವರ್ಷ ಅವರು ಖಂಡಿತವಾಗಿ ವಿನ್ನರ್ ಆಗಲಿ ಅಂತ ನಾವೆಲ್ಲರೂ ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. Okay, better luck next time ಮಕ್ಕಳೇ. ಆಲ್ the best. ಚಪ್ಪಾಳೆ ಜೋರಾಗಿ. ಬಹುಮಾನ, ಆಕರ್ಷಕ ಆ, ತೃತೀಯ ಸ್ಥಾನದ ಟ್ರೋಫಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಕಂಗ್ರಾಚುಲೇಷನ್ಸ್ ಉತ್ತರ ಕನ್ನಡ ಜಿಲ್ಲೆ. ಎಸ್, ಅವರೆಲ್ಲ ನಮ್ಮ ಅತಿಥಿಗಳು, ನಮ್ಮ ಮುನ್ಸ್ವಾಮಿ ಸಾಹೇಬರು, ಸಿ ಎಂ ಆರ್ ಶ್ರೀನಾಥ್ ಅಣ್ಣ ಅವರು, ನಮ್ಮ ದೇವರಾಜ್ ಅಣ್ಣ ಅವರು, ಅದೇ ರೀತಿ ನಮ್ಮ ಆ, ಸುನಿಲ್ ನಂಜೇಗೌಡ ಸಾಹೇಬರು, ಎಲ್ಲರೂ ಸಹ ಅತಿಥಿಗಳು ಅವರಿಗೆ ಗೌರವಿಸ್ತಾ ಇದ್ದಾರೆ. ಎಸ್, ಈಗ ನನ್ನ ಕೈ ಜೋರಾಗಿ. ಇವರಿಗೆ ನಗದು ಬಹುಮಾನ ಹದಿನೈದು ಸಾವಿರ ರೂಪಾಯಿಯನ್ನು ನೀಡಲಾಗ್ತಾ ಇದೆ. ಮೂರನೇ ಸ್ಥಾನಿಗಳಾಗಿ ಧಾರವಾಡಕ್ಕೆ ಅದೇ ರೀತಿ ಆಕರ್ಷಕ ಟ್ರೋಫಿಯನ್ನು ನೀಡಲಾಗ್ತಾ ಇದೆ. ಕಂಗ್ರಾಚುಲೇಷನ್ಸ್ ಧಾರವಾಡ. ಮತ್ತೊಬ್ಬರು ಮೂರನೇ ಸ್ಥಾನವನ್ನು.